ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಕಲ್ಬುರ್ಗಿ ವತಿಯಿಂದ ಸಚೀನ್ ಎಸ್ ಪರತಾಬಾದ ಸಂಸ್ಥಾಪಕ ಅಧ್ಯಕ್ಷರು ನೇತೃತ್ವದಲ್ಲಿ ಪ್ರತಿ ವರ್ಷ ಆಚರಣೆ ಮಾಡುತ್ತಾ ಬರುತ್ತಿರುವ ಸೆಪ್ಟೆಂಬರ್ ಹದಿನೇಳು ರಂದು ಕಲ್ಯಾಣ-ಕರ್ನಾಟಕ ವಿಮೋಚನೆ ದಿನಾಚರಣೆ ದಿನದಂದು ಸರ್ಕಾರಿ ರಜೆ ಘೋಷಣೆ ಮಾಡಬೇಕು ಹಾಗೂ ಈ ದಿನದಂದು ಕೇವಲ ಉಕ್ಕಿನ ಮನುಷ್ಯನಾದ ಶ್ರೀ ಸರ್ದಾರ ವಲ್ಲಭಬಾಯಿ ಪಟೇಲ್ ಭಾವಚಿತ್ರವನ್ನು ಮಾತ್ರ ಇಟ್ಟು ಪೂಜೆ ಮಾಡುತ್ತಿದ್ದು, ಸದರಿ ಈ ಭಾವಚಿತ್ರದೊಂದಿಗೆ ಸಂವಿಧಾನ ಶಿಲ್ಪ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಜಗಜ್ಯೋತಿ ಬಸವಣ್ಣ ನವರ ಭಾವಚಿತ್ರಗಳನ್ನು ಇಡಲು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರರವರು ಮಾನ್ಯ ಉಪ ಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಸಚಿವರು ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಮಾತನಾಡುತ್ತಾ ಅತ್ಯಂತ ಹಿಂದುಳಿದ ಪ್ರದೇಶವೆಂದು ಹಣಿಪಟ್ಟ ಕಟ್ಟಿಕೊಂಡಿರುವ ಈ ಭಾಗಕ್ಕೆ ಉಕ್ಕಿನ ಮನುಷ್ಯ ಖ್ಯಾತಿ ಸರ್ದಾರ ವಲ್ಲಭಬಾಯಿ ಪಟೇಲ್ ರವರು ನಿಜಾಮರ ಸಂಗಡ ಹೋರಾಟ ಮಾಡಿ ಭಾಗವನ್ನು ನಿಜಾಮರಿಂದ ಬಿಡಿಸಿಕೊಂಡು ಸ್ವಾತಂತ್ರ್ಯ ನೀಡುವಲ್ಲಿ ಅವರ ಕೊಡುಗೆ ಅಪಾರವಾದದ್ದು. ಇಡೀ ಭಾರತ ದೇಶಕ್ಕೆ ಒಂದು ಸಾವಿರ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿರುತ್ತದೆ. ಆದರೆ ಹೈದರಾಬಾದ ಕರ್ನಾಟಕ ಭಾಗಕ್ಕೆ ಒಂದು ಸಾವಿರ ಒಂಬೈನೂರ ನಲವತ್ತೆಂಟರಲ್ಲಿ ಅಂದರೆ ಒಂದು ವರ್ಷದ ನಂತರ ತಡವಾಗಿ ಸ್ವಾತಂತ್ರ್ಯ ದೊರಕಿತು. ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಲ್ಲಭಬಾಯಿ ರವರ ಭಾವಚಿತ್ರ ಮಾತ್ರ ಇಟ್ಟು ಹೂವಿನ ಮಾಲಾರ್ಪಣೆ ಮಾಡುತ್ತಾ ಕರ್ನಾಟಕ ಸರ್ಕಾರ ಬಂದಿರುತ್ತದೆ. ಆದರೆ ಹೈದರಾಬಾದ ಕರ್ನಾಟಕ ಭಾಗದ ಇತಿಹಾಸವನ್ನು ಯಾವುದೇ ಪಠ್ಯಪುಸ್ತಕದಲ್ಲಿ ಇಲ್ಲಿಯವರೆಗೆ ಅಳವಡಿಸಿರುವುದಿಲ್ಲ. ಈಗಿನ ಸರ್ಕಾರ ಮುಂಬರುವ ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಕಲ್ಯಾಣ ಕರ್ನಾಟಕ ದಿನಾಚರಣೆಗೆ ಸರ್ಕಾರಿ ರಜೆ ಘೋಷಣೆ ಮಾಡಬೇಕು ಹಾಗೂ ನಮ್ಮ ಭಾಗದ ಇತಿಹಾಸವನ್ನು ಪಠ್ಯಪುಸ್ತಕದಲ್ಲಿ ಅಳವಡಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸುರೇಶ ಹನಗುಡಿ, ಅಕ್ಷಯ ಅಣವೀರ ಪಾಟೀಲ, ರವಿ ಸಜ್ಜನ್, ಬಸ್ಸು, ಅಜಯ, ಪ್ರವೀಣ ಸಿಂದೆ, ಅಂಬು ಮಸ್ಕಿ, ಸಾಯಿಕುಮಾರ ಸಿಂದೆ ಇವರೆಲ್ಲರೂ ಉಪಸ್ಥಿತರಿದ್ದರು.
ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಕಲಬುರಗಿ ನಗರಕ್ಕೆ ಏನು ಆಗಮಿಸ್ತಿರುವಂಥ ಉಪಮುಖ್ಯಮಂತ್ರಿ ಆಗಿರುವಂಥ ಡಿ ಕೆ Shivakumar ಅವರು ಕಲಬುರಗಿ ನಗರಕ್ಕೆ ಆಗಮಿಸಿದ್ದಾರೆ. ನಮ್ಮ ಜೈ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಒಂದು ಮನವಿ, ಒಂದು ಬೇಡಿಕೆ ಇತ್ತು. ಬೇಡಿಕೆ ಏನಪ್ಪ ಅಂತಂದರೆ, ಏನು ಮುಂದಿನ ತಿಂಗಳು ಬರುವಂಥ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮಗೆ ಭಾರತಕ್ಕೆ ಸಿಕ್ಕಿರುವಂಥ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಆಗಸ್ಟ್ ಇದು ಸ್ವತಂತ್ರ ಸಿಕ್ಕರೆ ನಮಗೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮಗೆ ಸ್ವತಂತ್ರ ಸಿಕ್ಕಿದೆ. ಅದಕ್ಕೆ ಸ್ವತಂತ್ರ ದಿನಾಚರಣೆ ಆಚರಣೆಗೆ ನಮಗೆ ರಜೆ ಘೋಷಣೆ ಮಾಡಬೇಕು ಮತ್ತು ಏನು ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾವಚಿತ್ರ ಜೊತೆ ಬುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ವಿಶ್ವಗುರು ಬಸವಣ್ಣವರ ಭಾವಚಿತ್ರ ಇಟ್ಟು ಭಾರತದ ಧ್ವಜವನ್ನು ಹಾರಿಸಬೇಕು ಅಂತಂದು ನಮ್ಮದೊಂದು ಬೇಡಿಕೆ ಮೂಲಕ ಇವತ್ತು ನಾವು ಏನು ಕಲಬುರಗಿ ನಗರಕ್ಕೆ ಆಗಮಿಸಿದಂಥ ಏನು ಉಪಮುಖ್ಯಮಂತ್ರಿಯಾಗ ಡಿ ಕೆ Shivakumar ಅವರಿಗೆ ಸರ್ ಅವರಿಗೆ ಭೇಟಿ ನೀಡಿ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆ ಉಸ್ತುವಾರಿ ಆಗಿರುವಂಥ ಪ್ರಿಯಾಂಕ ಖರ್ಗೆ ಸರ್ ಅವ್ರಿಗೂ ಭೇಟಿಯಾದಾಗ ಅವರಿಗೂ ಎರಡು ವಿಷಯವನ್ನು ಹೇಳಿದ್ದೇವೆ. ಈ ರೀತಿ ನಮಗೆ ಸೆಪ್ಟೆಂಬರ್ ಹದಿನೇಳು ತಾರೀಕು, ಮುಂದಿನ ತಿಂಗಳು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮಗೆ ರಜೆ ಘೋಷಣೆ ಮಾಡಬೇಕು. ಯಾಕಂತಂದರೆ ಪಂದ್ರ ಆಗಸ್ಟು ಛಬ್ಬೀಸ್ ಜನವರಿಗೆ ದೇಶದಲ್ಲಿ ರಜೆ ಇರ್ತದೆ. ಈ ನಮ್ಮ ಭಾಗಕ್ಕೆ ಒಂದು ವರ್ಷ ಒಂದು ತಿಂಗಳು ತಡವಾಗಿ ನಮಗೆ ಸ್ವತಂತ್ರ ಸಿಕ್ಕಿದೆ. ಅದಕ್ಕೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮಗೆ ರಜೆ ಘೋಷಣೆ ಮಾಡಬೇಕು. ಮತ್ತು ಭಾವಚಿತ್ರ ಜೊತೆ ಏನು ಸರ್ದಾರ್ ಬ ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾವಚಿತ್ರ ಜೊತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಮತ್ತು ಸರ್ದಾರ್ ಇದು ವಿಶ್ವಗುರು ಬಸವಣ್ಣರ ಭಾವಚಿತ್ರ ಇಟ್ಟು ಆ ಮೂರು ಜನರ ಪೂಜೆಯನ್ನು ಮಾಡಿ ಧ್ವಜ ಧ್ವಜ ರಜ ಧ್ವಜವನ್ನು ಹಾರಿಸಬೇಕು ಅಂತಂದು ಒಂದು ಮನವಿ ಕೊಟ್ಟಿದ್ದೇವೆ. ಈಗ ಅವರು ಮನವಿಗೆ ಸ್ವೀಕಾರ ಮಾಡಿದ್ದಾರೆ ಮತ್ತು ಆಲ್ರೆಡಿ ಫಂಕ್ಷನ್ ಅದ್ದೂರಿಯಾಗಿ ಮಾಡೋಣ, ರಜದ ಬಗ್ಗೆನೇ ನಾವು ವಿಚಾರ ಮಾಡ್ತೇವೆ, ರಜಾದ ಮತ್ತು ಘೋಷಣೆ ಮಾಡ್ತೇವೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವಗುರು ಬಸವಣ್ಣವರು ಭಾವಚಿತ್ರ ಇಟ್ಟು ಪೂಜೆ ಮಾಡ್ತೇವೆ ಅಂತಂದು ಅವರು ನಮಗೆ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಸರ್ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಈಗ ಬರುವಂಥ ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನೋಡೋಣ, ಅವರೇನು ನಮ್ಮ ಬೇಡಿಕೆಗೆ ನಾವು ಒಪ್ಪಿದ್ದಾರೆ ಇಲ್ಲೋ ಅನ್ನೋದಂಥದ್ದು. ನಮ್ಮ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋ ಮತ್ತು ಸರ್ ಸರ್ದಾರ್ ಇದು ವಿಶ್ವಗುರು ಬಸವಣ್ಣವ್ರ ಫೋಟೋ ಇಟ್ಟಿದ್ದಾರೆ ಅಂದರೆ ನಮ್ಗೆ ಗೊತ್ತಾಗ್ತದೆ ನಮ್ಮ ಬೇಡಿಕೆಯನ್ನು ಸಂಪೂರ್ಣ ಆಗಿದೆ ಅಂತಂದೆ. ಮತ್ತು ರಜೆ ಘೋಷಣೆ ಮಾಡಿದ್ರೆ ಅಂತಂದರೆ ನಮ್ಮ ಹೋರಾಟ ಫ ನಮ್ಮ ಹೋರಾಟಕ್ಕೆ ಒಂದು ಗೆಲುವು ಸಿಕ್ಕಿದೆ ಅಂತ ತಿಳ್ಕೊಂಡಂಗೆ ಆಗ್ತದೆ. ನಮ್ಮ ನಿರಂತರ ಆಯಿತು, ನಾನು ಹೋರಾಟ ಮಾಡ್ಕೋತಾನೆ ಬಂದೀನಿ. ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಸಿ ಎಂ ಅವರು ಬರಬೇಕು ಗುಲ್ಬರ್ಗಿನ ಗುಲ್ಬರ್ಗಕ್ಕೆ ಮತ್ತು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ರಜೆ ಘೋಷಣೆ ಮಾಡಬೇಕು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ವಿಶ್ವಗುರು ಅವರು ಭಾವಚಿತ್ರ ಸರ್ದಾರ್ ವಲ್ಲಭಾಯ್ ಪಟೇಲ್ ಜೊತೆ ಇಡಬೇಕು ಅಂತಂದು ನಮ್ಮ ಸಿನ್ ದಿನ ವರ್ಷದಿಂದ ಸುಮಾರು ಏಳೆಂಟು ವರ್ಷದಿಂದ ಹೋರಾಟವನ್ನು ಮಾಡ್ಕೋತಾ ಬಂದಿದ್ದೇನೆ. ಈ ಸಲ ನಾನು ಉಪಮುಖ್ಯಮಂತ್ರಿಗೆ ನಾನು ಮನವಿ ಕೊಟ್ಟಿದ್ದೇನೆ. ಒಂದು ವೇಳೆ ಅವರು ಮಾಡಿದಿಲ್ಲ ಅಂತಂದರೆ ಮುಂದೆ ಅದ್ರ ಬಗ್ಗೆ ನಾವು ನಮ್ಮ ಸಂಘಟನೆ ಜೊತೆ ಚರ್ಚೆಯನ್ನು ಮಾಡಿ ಮುಂದೆ ಯಾವುದೇ ರೀತಿ ಹೆಜ್ಜೆ ಇಡಬೇಕಂತಂದು ನಾನು ಮುಂದಿನ ದಿನ ವಿಚಾರ ಮಾಡಿ ಹೇಳ್ತೇನೆ. Sachin Partabad, ಜೈ ಕನ್ನಡ ಸಂಘದ ರಾಜ್ಯಾಧ್ಯಕ್ಷ.